Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ನಗರದಲ್ಲಿ ಪ್ರಥಮ ದರ್ಜೆ ಕಾಲೇಜಿಗೆ ಹೊಸ ಕ್ಯಾಂಟೀನ್ ಸೌಲಭ್ಯ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಂದ ಉದ್ಘಾಟನೆ. ಮುಳಬಾಗಿಲು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸೌಕರ್ಯವನ್ನು ಗಮನದಲ್ಲಿಟ್ಟುಕೊಂಡು ಕಾಲೇಜಿನ ಆವರಣದಲ್ಲಿಯೇ ಹೊಸ ಫಲಹಾರ ಮಂದಿರ ಕ್ಯಾಂಟೀನ್ ಸೌಲಭ್ಯವನ್ನು ಪ್ರಾರಂಭಿಸಲಾಗಿದೆ. ಈ ಸೌಲಭ್ಯವನ್ನು ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಇಂದು ಕಾಲೇಜು ಆವರಣದಲ್ಲಿ ವಿಜೃಂಭಣೆಯಿಂದ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು, ವಿದ್ಯಾರ್ಥಿಗಳು ದಿನಪೂರ್ತಿ ಕಾಲೇಜಿನಲ್ಲಿ ಕಾಲ ಕಳೆಯುವ ಸಂದರ್ಭದಲ್ಲಿ ಪೌಷ್ಟಿಕ ಮತ್ತು ಶುದ್ಧ ಆಹಾರ ಲಭ್ಯವಾಗಬೇಕೆಂಬ ಉದ್ದೇಶದಿಂದ ಈ ಕ್ಯಾಂಟೀನ್ ಸೌಲಭ್ಯ ಒದಗಿಸಲಾಗಿದೆ. ಯುವಕರ ಆರೋಗ್ಯ ಮತ್ತು ಶೈಕ್ಷಣಿಕ ಪ್ರಗತಿ ಎರಡೂ ರಾಷ್ಟ್ರದ ಭವಿಷ್ಯವನ್ನು. ಪ್ರಾಂಶುಪಾಲರು ತಮ್ಮ ಮಾತಿನಲ್ಲಿ, ಇದರಿಂದ ವಿದ್ಯಾರ್ಥಿಗಳಿಗೆ ಅಲ್ಪ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಉಪಹಾರ ಹಾಗೂ ಪಾನೀಯಗಳು ಲಭ್ಯವಾಗಲಿವೆ. ಕಾಲೇಜಿನ ವಾತಾವರಣವು ಇನ್ನಷ್ಟು ಚೈತನ್ಯದಿಂದ ತುಂಬಲಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ jds ಮುಖಂಡ ಡಾಕ್ಟರ್ ಪ್ರಕಾಶ್, ಗೊಲ್ಲಲ್ಲಿ ಪ್ರಭಾಕರ್, jds ಯುವ ಮುಖಂಡ ಮಾಜಿ ಗೊಲ್ಲಲ್ಲಿ ಪಂಚಾಯಿತಿ ಅಧ್ಯಕ್ಷ ಜಗದೀಶ್, ನಾಗಮಂಗಲ ಶಂಕರಪ್ಪ, ಗುತ್ತಿಗೆದಾರ ಸಂತೋಷ್, ಕಾಲೇಜಿನ ಪ್ರಾಂಶುಪಾಲರಾದ ಮುನಿವೆಂಕಟಪ್ಪ, ಕನ್ನಡ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಶಂಕರ್ ಕೇಸರಿ, ಹರೀಶ್ ಗೌಡ, ಚೋಳಂಗುಂಟೆ ಹರೀಶ್, ಮಿಟ್ಟಲ್ಲಿ ಪ್ರಕಾಶ್ ಗೌಡ, ಶಕ್ತಿ ಪ್ರಸಾದ್, ನಂದಕುಮಾರ್, ಭಾರತ್ ಕಾಪಿ ಶ್ರೀನಿವಾಸ್, ನಗರಸಭೆ ಸದಸ್ಯರು, ಶಿಕ್ಷಕವೃಂದ, ಪಾಲಕರು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿ ಶಾಸಕರ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಿದರು. ಶಾಸಕರಿಂದ ಕ್ಯಾಂಟೀನ್ ಉದ್ಘಾಟನೆಯ ನಂತರ ವಿದ್ಯಾರ್ಥಿಗಳಿಗೆ ಒಂದು ದಿನದ ಫಲಹಾರ ಸೇವನೆಯನ್ನು ಉಚಿತವಾಗಿ ಶಾಸಕರು ಹಣ ಪಾವತಿಸಿ ಅವರೊಂದಿಗೆ ಮಾತುಕತೆ ನಡೆಸಿದರು. ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿಗಳ ಉತ್ಸಾಹದ ಸಂಭ್ರಮ ಕಾರ್ಯಕ್ರಮ ವಿಶೇಷ ಕಳೆ ಪಡೆಯಿತು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಇವತ್ತು ನನ್ನ ಜೀವನದಲ್ಲಿ ಸಂತೋಷ ದಿವಸ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಕೂಡ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಎಲ್ಲ ಇದೆಲ್ಲ ಪಡೆದು ಒಬ್ಬ ಶಾಸಕನಾಗಿದ್ದೀನಿ. ನನ್ನ ಮೊಟ್ಟ ಮೊದಲ ಬಾರಿಗೆ ನಾನು ಈ ಒಂದು ಕಾಲೇಜಿನ ಅಧ್ಯಕ್ಷನಾದಾಗ ಸುಮಾರು ಏಳು ಗಂಟೆಗೆ ಎಂಟು ಗಂಟೆಗೆಲ್ಲ ಹೆಣ್ಮಕ್ಳು ಮತ್ತು ನಮ್ಮ ಗಂಡ್ಮಕ್ಳು ತಿಂಡಿ ಇಲ್ಲದೆ ಬರ್ತಾಯಿದ್ರು. ಏಳು ಗಂಟೆಗೆ ಬಂದು ಎರಡು ಗಂಟೆ ಮೂರು ಗಂಟೆ ಹೋಗ್ತಾಯಿದ್ರು. ಸುಮಾರು ಜನ್ಮ ಹೆಣ್ಮಕ್ಳು ಮಾತಾಡಿದಾಗ ನಾವು ತಿಂಡಿ ಮಾಡ್ಕೊಂಬರೋದಿಲ್ಲ ಅಂತ ಒಂದು ನೋವನ್ನು ವ್ಯಕ್ತಪಡಿಸಿದ್ರು. ನಾವು ಏನೇನೋ ಶಾಸಕರಾಗಿ ಮಾಡ್ತೀವಿ, ಅದೆಲ್ಲ ಶಾಶ್ವತ ಅಲ್ಲ. ಆದರೆ ಇಲ್ಲೊಂದು ಕ್ಯಾಂಟೀನ್ ಮಾಡಬೇಕು, ನಾವು ಯಾವುದೋ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ, ನಾವು ಕ್ಯಾಂಟೀನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟಿಂದ ಒಂದು ಕ್ಯಾಂಟೀನ್ನ ಉದ್ಘಾಟನೆ ಮಾಡಿ, ಇವತ್ತು ಕ್ಯಾಂಟೀನ್ನ ಲೋಕಾರ್ಪಣೆ ಮಾಡಿ, ಇವತ್ತು ಟೇಸ್ಟ್ ಮಾಡಿ, ಫುಡ್ ಟೇಸ್ಟ್ ಮಾಡಿ, ಇಲ್ಲಿ ಬರ್ತಕ್ಕಂಥ ಹಳ್ಳಿಗಾಡಿನ ಎಲ್ಲ ನನ್ನ ಯುವಕ ಯುವ ಮತ್ತು ಯುವತಿಯರಿಗೆ ಮಧ್ಯಾಹ್ನ ಊಟ ಮತ್ತು ಬೆಳಿಗ್ಗೆ ಟಿಫನ್ ವ್ಯವಸ್ಥೆನ ಮಾಡಿದ್ವಿ. ಬಹುಶಃ KOLAR ಜಿಲ್ಲೆಯಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ವಿ. ಒಂದು ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಒಂದು ಕ್ಯಾಂಟೀನ್ ಓಪನ್ ಮಾಡ್ತಾ ಇರೋದು ಇವತ್ತು ಖುಷಿ ಆಗ್ತಾ ಇದೆ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ನನಗೆ thanks ಹೇಳ್ತಾವ್ರೆ. ಇವತ್ತು ಇದು ಒಳ್ಳೆ ಕೆಲಸ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅದರಿಂದ ಇವತ್ತು ಏನು ಯಾರು ನಮ್ಮವರು ಟೆಂಡರ್ ಕೂತ್ಕೊಂಡಿದ್ದಾರೆ, ಅವ್ರಿಗೊಂದು ಕಿವಿ ಮಾತನ್ನು ಹೇಳ್ತೀನಿ. ನಾವೆಲ್ಲ ಹಳ್ಳಿಗಾಡು ಪ್ರದೇಶದಿಂದ ಬರ್ತಕ್ಕಂಥವ್ರು, ದಯವಿಟ್ಟು ಒಳ್ಳೆ ಟೇಸ್ಟ್ ಕೊಡಿ, ಒಂದು ಮಿತವಾಗಿ ಅಂದರೆ ವಿನಿಮಯವಾಗಿ ಅದನ್ನು ಚಾರ್ಜ್ ಮಾಡಿ, ಅತಿಯಾಗಿ ಚಾರ್ಜ್ ಮಾಡೋಕ್ಕೆ ಹೋಗಬೇಡಿ. ಅದು ಖಂಡಿತವಾಗ್ಲೂ ಏನೇ ಕಷ್ಟ ನಷ್ಟ ಬಂದರೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಆ ಪಬ್ಲಿಕ್ ಕೂಡ ಇದನ್ನು ಯೂಸ್ ಮಾಡ್ಕೊಬೋದು. ಅದನ್ನು ಓಪನ್ ಮಾಡೋಕ್ಕೆ ಹೇಳಿದ್ದೀನಿ. ಇದೆಲ್ಲ ಪಬ್ಲಿಕ್ ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ. ಪಬ್ಲಿಕ್ ಲಾಯರ್ಸ್ ಎಲ್ಲ ಬಂದು, ಪಬ್ಲಿಕ್ ಬಂದು ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಉನ್ನತ ಮಾಡಿ ತೊಗೊಂಡು ಹೋಗ್ಬೇಕಂತ ಕೇಳ್ತೀನಿ. ಇದೇನಾದರೂ ಸಕ್ಸಸ್ ಆದರೆ ನಾಲ್ಕು ಹೋಬಳಿ ನಾಲ್ಕು ಕಡೆ ಕ್ಯಾಂಟೀನ್ನ ನಾನು ಇದು ಮಾಡಿಕೊಟ್ಟು ಇದನ್ನು ಅನುಕೂಲವನ್ನು ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತೀನಿ. ಈ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಇದನ್ನು ಕಾಲೇಜಿನ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಕೂಡ ಒಳ್ಳೆ ವಿಷನ್ ಇಟ್ಕೊಂಡು ಕೂಡ ಇದನ್ನು ನನಗೆ ಹೇಳಿದ್ದಾರೆ ಮಾಡಿ ಅಂತ. ನಾನು ಕೂಡ ಅವರಿಗೆ ಕೃತಜ್ಞತೆ, ಇಂಥ ಇಂಥ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಬಹುಶಃ ಒಳ್ಳೆ ಕೆಲಸ ಬರುತ್ತೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನ್ನ ಜೊತೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ನನ್ನ ನಾಯಕರು ಕೈ ಜೋಡಿಸಿದ್ದಾರೆ, ಇವ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ಕನ್ನಡ ಪರ ಸಂಘಟನೆ ಕೂಡ ನನ್ನ ಜೊತೆ ಕೈ ಜೋಡಿಸಿ ಇವತ್ತು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದ್ವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ ಸರ್. ಇವತ್ತೊಂದು ದಿವಸ ಇವತ್ತೊಂದು ದಿವಸ ಮಾತ್ರ ಇವತ್ತೊಂದು ದಿವಸ ಅದು ಎಷ್ಟಾಗುತ್ತೋ ಅಷ್ಟೆಲ್ಲ ಫ್ರೀ ನನ್ನ ಪಾಕೆಟಿಂದ ಅಮೌಂಟ್ ಕೊಡ್ತಾ ಇದ್ದೀನಿ ಅವ್ರಿಗೆ. ಅದೆಲ್ಲ ಫ್ರೀ ಕೂಡ ಕೇಳಿದ್ದೀನಿ. ಸಾಯಂಕಾಲ ಅದನ್ನು ಎಷ್ಟಾಗುತ್ತೆ ನೋಡಿಕೊಂಡು ನನ್ನ ಕಡೆಯಿಂದ ಅಮೌಂಟ್ನ ಕೊಡ್ತೀನಿ. ಎಲ್ಲ ಮಕ್ಕಳಿಗೂ ಇವತ್ತು ಫ್ರೀ ವ್ಯವಸ್ಥೆ ಮಾಡಿದ್ದೀನಿ.
ಆಮೇಲೆ ಹೋಬಳಿ ಕೇಂದ್ರ ಅಂತ ಹೇಳಿದ್ರಲ್ಲ, ಏನು ಹೋಬಳಿ ಕೇಂದ್ರದಲ್ಲಿ ಪಿ ಯು ಕಾಲೇಜ್ ಇರುತ್ತೋ ಅಲ್ಲಿ ಮಾತ್ರ?
ಪಿ ಯು ಕಾಲೇಜಸಲ್ಲಿ ಪಿ ಯು ಕಾಲೇಜಸಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಎಲ್ಲೆಲ್ಲ ಕಾಲೇಜ್ ಸ್ಟಾರ್ಟ್ ಆಗ್ತದೆ, ಎಲ್ಲ ಕಡೆ ನಾಲ್ಕು ಕಡೆ ನಾಲ್ಕು ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಕ್ಯಾಂಟೀನ್ ಮಾಡ್ಕೊಡ್ತೀನಿ. ಎಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇದು ಮಾಡ್ಕೊಡ್ತೀನಿ. Okay, thank you sir, thank you.
ಒಂದು ಕಾಲೇಜಿನಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗಾಗಿ ಒಂದು ಕ್ಯಾಂಟೀನನ್ನು ಪ್ರಾರಂಭಿ ಪ್ರಾರಂಭಿಸಿಕೊಟ್ಟಂತಹ ನಮ್ಮ ಮಾನ್ಯ ಶಾಸಕರಿಗೆ ನಿಜವಾಗಲೂ ಕೂಡ ನಾವು ಕಾಲೇಜಿನ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಒಂದು ರೀತಿ ಆಭಾರಿ. ಯಾಕೆ ಅಂತಂದರೆ ನಾವೀಗಾಗಲೇ ಕಾಲೇಜಿನ ಏನೇ ಸಮಸ್ಯೆ ತಗೊಂಡು ಹೋದರೂ ಕೂಡ ಅವರು ಪ್ರತಿ ನಾವು ಭೇಟಿಯಾದಂಥ ಸಂದರ್ಭದಲ್ಲಿ ಬಹಳ ವಿಶಾಲವಾಗಿ ಮತ್ತು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೇನು ಅಂತಂದರೆ, ಸರ್ ಮಕ್ಕಳಿಗೆ ಕಾಲೇಜಲ್ಲಿ ಯಾವುದೇ ಕೊರತೆ ಇರಬಾರ್ದು, ಏನು ಸಮಸ್ಯೆ ಇದ್ದರೂ ತಗೊಂಬನ್ನಿ ಅಂತೇಳಿ. ನಾನು ಈಗಾಗಲೇ ಏನೆಲ್ಲ ಕೂಡ ಮಕ್ಕಳ ಕುಂದುಕೊರತೆಗಳ ಬಗ್ಗೆ ತಗೊಂಡೋದಂಥ ಸಂದರ್ಭದಲ್ಲಿ ಆಯಿತು ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಕೂಡ ಈಡೇರಿಸಿ ಕೊಟ್ಟಿದ್ದಾರೆ. ಈಗ ಬಹುಶಃ ಇವತ್ತೇನು ಈ ಕ್ಯಾಂಟೀನ್ನ ಫಲಹಾರ ಮಂದಿರನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ, ಇದಂತೂ ಕೂಡ ನಿಜವಾಗಲೂ ಕೂಡ ಅವರ ಒಂದು ಜೀವನದಲ್ಲಿ ಬಹಳ ಪುಣ್ಯದ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಗ್ರಾಮೀಣ ವಿದ್ಯಾರ್ಥಿಗಳು ಇಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು. ಹಂಗಾಗಿ ಅವರೆಲ್ಲ ಕೂಡ ನಮ್ಮ ಸಾಹೇಬರು ಹೇಳದಂತೆ ಏಳೆಂಟು ಗಂಟೆಗೆ ಬರ್ತಾರೆ ಬೆಳಗ್ಗೆ ಅಷ್ಟೊತ್ತಿಗೆನೆ. ಈಗ ನಾವು ಗ್ರಾಮೀಣ ಪ್ರದೇಶದವರಾಗಿ ಬೆಳಗ್ಗೆ ಅಷ್ಟೊತ್ತಿಗೆನೆ ಪ ತಿಂಡಿ ಎಲ್ಲ ಮನೆಯಲ್ಲಿ ಮಾಡಿಕೊಡೋದು ನಾವು ಕೂಡ ಅನುಭವನೇ ನಮ್ಗೆ. ಯಾಕೆಂದರೆ ನಾವು ಕೂಡ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳಾಗಿ ಈ ಮಕ್ ಮಟ್ಟಕ್ಕೆ ಬಂದಿದ್ದೀವಿ, ಅನುಭವ ಆಯ್ತು ನನಗೆ. ಹಂಗಾಗಿ ಅಂಥವ್ರಿಗೆ ಬೆಳಿಗ್ಗೆ ತಿಂಡಿ ಬಂದ ತಕ್ಷಣ ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ, ಅದು ಕೂಡ ರಿಯಾಯಿತಿ ಒಂದು ದರದಲ್ಲಿ, ಇದೆಲ್ಲ ಕೂಡ ಕಲ್ಪಿಸ್ಕೊಡ್ತಕ್ಕಂಥದ್ದು ಒಂದು ರೀತಿ ಇದು ಸಾಮಾನ್ಯ ಅಲ್ಲದು ಕೆಲವ್ರಿಗೆ ಮಾತ್ರ. ಬಟ್ ಕೆಲವರಿಗೆ ಮಾತ್ರ ಆದರೆ ಕೆಲವರಲ್ಲಿ ನಮ್ಮ ಸಾಹೇಬರು ಒಬ್ಬರಾಗಿ ವಿದ್ಯಾರ್ಥಿಗಳ ಒಂದು ಹಿತೈಷಿಯಾಗಿ ಅವ್ರಿಗೆ ಏನೆಲ್ಲ ಕೂಡ ಸಮಸ್ಯೆಗಳ ಸಮಸ್ಯೆಗಳನ್ನು ಈಡೇರಿಸಲಿಕ್ಕೆ ಸದಾ ಅವರು ಬೆನ್ನಿಂದ ಇದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸಿಬ್ಬಂದಿ ವರ್ಗದ ಹಿಂದೆ ಕೂಡ ಇದ್ದು ಬೆನ್ನು ತಟ್ತಾ ಇದ್ದಾರೆ ನಮಗೆ. ಅವರ ಈ ಒಂದು ಅಧಿಕಾರ ಅಂತಕ್ಕಂಥದ್ದು ಕೇವಲ ನಮ್ಮ ತಾಲೂಕಲ್ಲದೆ ಅವ್ರದ್ದು ರಾಜ್ಯ ರಾಷ್ಟ್ರ ವ್ಯಾಪ್ತಿಯಲ್ಲೂ ಕೂಡ ಅವ್ರದ್ದು ಪ್ರಸರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸಿಬ್ಬಂದಿ ಪರವಾಗಿ ನಾನು ಒಂದು ರೀತಿ ಅವರಿಗೆ ಭಗವಂತನನ್ನ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು ಸರ್. ಸರ್.